ಹೆಬ್ಬಾಳ ಫ್ಲೈಓವರಲ್ಲಿ BDA ಅವರು ಒಂದು ಎರಡು ಹೊಸ ಟ್ರ್ಯಾಕನ್ನು ಕಟ್ತಾ ಇದ್ದಾರೆ. ಇದ್ರ ಸಂಬಂಧವಾಗಿ ಹಳೆಯ ಟ್ರ್ಯಾಕ್ ಏನಿದೆ ಅದರಲ್ಲಿ ಎರಡು ಸ್ಪ್ಯಾನ್ ಸುಮಾರು ಒಂದು 100 ಮೀಟ್ರಷ್ಟು ಅದನ್ನು ಡೆಮಾಲಿಷ್ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಏನು ಅಪ್ ರ್ಯಾಂಪ್ ಇದೆ, KR Puram Nagavara ಕಡೆಯಿಂದ ಬಂದು ಮೇಕ್ರಿ ಸರ್ಕಲ್ಗೆ ಹೋಗ್ತಾರೆ, ಅದನ್ನು ಈಗ ಟೂ ವೀಲರ್ ಬಿಟ್ಟು ಬಾಕಿ ಎಲ್ಲ ವಾಹನಗಳಿಗೂ ನಿಷೇಧ ಮಾಡಬೇಕಾಗಿದೆ. ಹಾಗಾಗಿ ನಾಳೆ ಬೆಳಗ್ಗೆಯಿಂದ ಎಲ್ಲ ರೀತಿಯ ವಾಹನಗಳು, ದ್ವಿಚಕ್ರ ವಾಹನಗಳು ಅಂದರೆ ಟೂ ವೀಲರ್ ಹೊರತುಪಡಿಸಿ ನಿಷೇಧ ಮಾಡಲಾಗಿದೆ. ಯಾರು ಮೇಕ್ರಿ ಸರ್ಕಲ್ಗೆ ಹೋಗಬೇಕಾಗಿದೆ ಅವರು ಫ್ಲೈಓವರ್ ಹತ್ತಕ್ಕಾಗೋದಿಲ್ಲ. ಅವರು ತೆಳಗಡೆ ಬಂದು ಹೆಬ್ಬಾಳ ಸರ್ಕಲ್ ಫ್ಲೈಓವರ್ ತೆಳಗೆ ಬಂದು ರೈಟ್ ಟರ್ನ್ ತೊಗೊಂಡು ಕೊಡಿಗೆಹಳ್ಳಿಗೆ ಹೋಗಿ, ಕೊಡಿಗೆಹಳ್ಳಿಯಲ್ಲಿ ನಾವೊಂದು ಸಿಗ್ನಲ್ಗಿಂತ ಮುಂಚೆನೇ ಒಂದು ಯೂ ಟರ್ನ್ ಮಾಡಿಕೊಟ್ಟಿದ್ದೀವಿ. ಯೂ ಟರ್ನನ್ನು ತೊಗೊಂಡು ಸರ್ವಿಸ್ ರೋಡ್ಗೆ ಹತ್ತಿ ತಿರ್ಗಾ ವಾಪಸ್ ಈ ಕಡೆ ಬರಬೇಕಾಗಿದೆ. ಆದ್ದರಿಂದ ಯಾರು KR Puram, Hennur, HRBR layout ಆ ಕಡೆಯಿಂದ ಬರ್ತಾರೆ, ಪರ್ಯಾಯ ಮಾರ್ಗವನ್ನು ಬಳಸಲಿಕ್ಕೆ ನಾವು ವಿನಂತಿಸ್ತೇವೆ. ಟ್ರ್ಯಾಂಡಿರ್ ರೋಡ್ ಇರ್ಬೋದು, IOC flyover ಇರ್ಬೋದು, ಲಿಂಗರಾಜಪುರಂ ರಸ್ತೆ ಇರ್ಬೋದು, ಆ ರಸ್ತೆಗಳನ್ನು ಬಳಸಬೇಕು. ಪ್ಲಸ್ ಏರ್ಪೋರ್ಟ್ಗೆ ಹೋಗೋರು ಕೂಡ ಆ ಕಡೆಯಿಂದ ಅವರು ಹೆಣ್ಣೂರು ಬಾಗ್ಲೂರು ರಸ್ತೆಯನ್ನು ಬಳಸಬೇಕು ಅಂತ ವಿನಂತಿ. ಯಾಕಂದರೆ ಈ ರಸ್ತೆಯನ್ನು ಬಳಸೋದ್ರಲ್ಲಿ ಡಿಲೆಗಳಂತೂ ಖಂಡಿತ ಆಗುತ್ತೆ. ಇದು ಸುಮಾರು ಇನ್ನು ಮುಂದೆ ಒಂದು 6 ತಿಂಗಳಷ್ಟು ಸಮಯಾವಕಾಶ ಬೇಕಾಗಿದೆ ಅಂತ BDA ಅವರು ನಮ್ಗೆ ಹೇಳಿದ್ದಾರೆ ರ್ಯಾಂಪ್ ಮಾಡೋ ತನಕ. ಈ ರ್ಯಾಂಪ್ ಮಾಡಿದ ನಂತರ KR ಪುರಮಿಂದ ಬರೋರಿಗೆ ಬಹಳ ಸುಗಮವಾಗುತ್ತೆ. ಅವ್ರಿಗೆ ಅಡಿಷ್ನಲ್ ಆಗಿ 2 ಟ್ರ್ಯಾಕ್ ನೇರವಾಗಿ ಬಂದು ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಸೊ ಹಾಗಾಗಿ ಈ ಕೆಲವು ದಿನಗಳು ಅನಾನುಕೂಲತೆ ಆಗ್ತವೆ, ಎಲ್ಲರೂ ಸಹಕರಿಸಬೇಕಂತ ನಾನು ಕೋರ್ತೇನೆ.